ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ವಿಮೋಚನ ಕಾಂಡೆ 2ನೇ ಅಧ್ಯಾಯ 1ನೇ ವಚನ. ಲೇವಿ ವಂಶಸ್ಥನು ಲೇವಿ ವಂಶಸ್ಥರ ಒಬ್ಬಾಕಿನ ಮದುವೆ ಮಾಡಿಕೊಂಡು ನಿಷ್ಠೆಯಿಂದ ಇದ್ದರು. ನಿಷ್ಠೆಯಿಂದ ಅವರು ಗಂಡ ಹೆಂಡತಿ ಒಬ್ಬ ಮಗುವನ್ನು, ಕೂಸನ್ನು ಕಂಡಾಗ ಸುಂದರವಾಗಿದ್ದನು. ಆ ಸುಂದರತನವಾದ ಅವನಿಗೆ ಮೋಶೆ ಅಂತ ಹೆಸರಿಟ್ಟರು. ಈ ಮೋಶೆ ಅಲ್ಲಿ ಆಡಳಿತ ಏನಂದರೆ, ಯಾಕೋಬನ ಮಕ್ಕಳು, ಯೋಸೇಫನ ಮಕ್ಕಳು 70 ಮಂದಿ ಇವರೆಲ್ಲ ಸೇರಿ ವಿಸ್ತಾರವಾಗ್ತಾ ಇದ್ದಾರೆ ಅಂತಂದು, ಬಹು ಬಲವಾಗಿ ಜನಾಂಗವಾಗ್ತಾ ಇದೆ ಅಂತಂದು ಫರೋನು, ಯೋಸೇಫನ ಏರಿಯಾದ ಫರೋನು ಏನು ಮಾಡಿದಾನೆ? ಒಂದು ಆಡಳಿತ ತಗೊಂಬಂದಿದ್ದಾನೆ. ಗಂಡು ಮಕ್ಕಳನ್ನ ಕೊಂದು ಬಿಡ್ರಿ, ಹೆಣ್ಣು ಮಕ್ಕಳು ಇರಲಿ, ನಮಗೆ ಬಾನಿಸರಾಗಿ ಇರ್ತಾರೆ ಅಂತ ಒಂದು ದೃಪದವನ್ನು ತೆಗೆದುಕೊಂಡ್ಬಂದು ಅಲ್ಲಿ ದೊಡ್ಡ ಆಡಳಿತ ನಡೀತಾ ಇದೆ. ಗಂಡು ಮಕ್ಕಳನ್ನ ಸಾಯಿಸ್ತಾ ಇದ್ದಾರೆ. ಆವಾಗ ಮೋಶೆ ಜನ್ಮಿಸಿದಾನ. ಮೋಶೆ ಜನ್ಮಿಸಿದಾಗ ಮೋಶೆ ತನ್ನ ಒಂದು ಆಪಿನ ಪೆಟ್ಟಿನಲ್ಲಿ ಇಟ್ಟು ಮಿರಿಯಾಮಳನ್ನು ಕಳಿಸಿ ಪಕ್ಕದ ಆ ನದಿ ಒಡ್ಡಿನಲ್ಲಿ ನಡೀತಾ ಇದ್ಲು. ಆಗ ಫರೋನ ಕುಮಾರ್ತೆ ಬಂದು ಸ್ನಾನ ಮಾಡೋಕ್ಕೆ ತನ್ನ ಗೆಳತಿಯರನ್ನು ಕರ್ಕೊಂಬಂದು ನೀರಲ್ಲಿ ಬಿಟ್ಟ ಕೂಸನ್ನು ಆಪಿನ ಪೆಟ್ಟಿಗೆಯೊಳಗಿಟ್ಟು ಫರೋ ಕುಮಾರ್ತೆ ಸ್ಥಾನಕ್ಕೆ ಬಂದಳು. ಫರೋ ಕುಮಾರ್ತೆ ಆ ಕೂಸನ್ನು ನೋಡಿ ಆ ಕೂಸನ್ನು ಬೆಳೆಸೋದಕ್ಕೆ, ಏ ಇಲ್ಲಿ ಬಾ ಅಮ್ಮ ಅಂತಂದು ಕರೆದ್ಲು. ಯಾರನ್ನ? ಮಿರಿಯಾಮಳನ್ನು, ಮೋಶೆ ಅಕ್ಕನನ್ನು. ಈಗ ಮೋಶೆ ಅಕ್ಕ ಬಂದಾಗ, ನಿನ್ನ ಅಮ್ಮನನ್ನು ಕರ್ಕೊಂಬರ್ತೀಯ, ಈ ಕೂಸನ್ನು ಬೆಳೆಸಬೇಕು, ನಾನು ನಿಮಗೆ ಉದ್ಯೋಗ ವೃತ್ತಿ ಕೊಡ್ತೀನಿ, ಅಂದರೆ ನಿಮಗೆ ಸಾಕ್ತೀನಿ. ಈ ಮೋಶೆನನ್ನು, ಮೋಶೆ ಅಂತ ಹೆಸರು ಅವಳೇ ಇಟ್ಟಿದ್ದಾಳೆ, ಯಾಕಂದರೆ ನೀರಿನಲ್ಲಿ ಹುಟ್ಟಿದ್ದನ್ನಕ್ಕೆ ಮೋಶೆ ಅಂತಂದು ಹೆಸರಿಟ್ಟಿದ್ದಾಳೆ. ಈಗ ಮೋಶೆ ಯಾರ ಹತ್ರ ಬೆಳೀತಾ ಇದ್ದಾನೆ? ಅವ್ವ ಹತ್ರ ಬೆಳೀತಾ ಇದ್ದಾನೆ. ಬೆಳೆದು ದೊಡ್ಡವನಾದನು.
ಇಸ್ರಾಯೇಲರು ಕೈಯಿಂದ ಕ್ರೂರವಾಗಿ ಕೆಲಸ ಮಾಡಿಸೋದಕ್ಕೆ ಅವರು ಅಧಿಕಾರಿಗಳು ಶ್ರಮ ಇಡ್ತಾ ಇದ್ರು. ಬಹು ಕ್ರೂರವಾಗಿ ಅವರನ್ನು ಹಿಂಸಿಸ್ತಾ ಇದ್ರು. ಕೆಲಸ ಮಾಡ್ತಾ ಇದ್ದರೆ ಹೊಡೆಯೋದು, ಬಹು ದುಃಖದ ಸಂಕಟ ಕೆಲಸಗಳು ಹೇಳ್ತಾ ಇದ್ರು. ಆಗ ಫರೋನು ಈಗ ಮೋಶೆನನ್ನು ಸಿಂಹಾಸನ ಹತ್ತಿಸಬೇಕು ಅಂತ ಸಮಯ ಬಂದಿದೆ. ಇನ್ನೊಂದು ಫರೋ ಅದಾನೆ, ಆದರೆ ಅವನಿಗೆ ಜ್ಞಾನವಿಲ್ಲ. ಶೂರನು, ಯುದ್ಧವೀರನು, ಎಲ್ಲ ಕೆಲಸ ಮಾಡೋನು ಈ ಮೋಶೆ. ಯುದ್ಧ ಶೂರ, ಎಲ್ಲ ವಿದ್ಯೆಯನ್ನು ಕಳ್ಕೊಂಡಿದ್ದಾನೆ, ಎಲ್ಲ ವಿದ್ಯೆಯಲ್ಲಿ ಪ್ರವೀಣನಾಗಿದ್ದಾನೆ, ಎಲ್ಲ ವಿದ್ಯೆಯಲ್ಲಿ ಆರಂಭದಿಂದ ಯುದ್ಧ ಮಾಡ್ತಾ ಇದ್ದಾನೆ. ಇಂದಿನ ದಿವಸ ಶ್ರಮೆಯಲ್ಲಿ, ಕಷ್ಟದಲ್ಲಿ, ಬಾಧೆಯಲ್ಲಿ, ಅವಮಾನದಲ್ಲಿ ಯಾರಾದರೂ ಇದ್ದೀರಾ? ಮೋಶೆನ ಹುಟ್ಟಿಕೆ ಬಹು ಸಂಕಟದಿಂದ ಇತ್ತು. ಯಾಕೆಂದರೆ ಐಗುಪ್ತರ ಮಕ್ಕಳನ್ನು ಕೊಲ್ಲಬೇಕು ಅಂತ ಒಂದು ಆಜ್ಞೆ ಶಾಸನವಿತ್ತು. ಅಂಥ ಪ್ರಮಾದದಿಂದ ಹುಟ್ಟಿದ ಮೋಶೆಯನ್ನು, ಲೇವಿ ವಂಶಸ್ಥನಾಗಿ ಹುಟ್ಟಿದ ಮೋಶೆನನ್ನು ದೇವರು ಬದುಕಿಸಿ ಅನೇಕ ಜನಾಂಗಗಳನ್ನು ನಡೆಸಿದ್ದಾನೆ. ರಕ್ಷಣೆ ಕೊಡಬೇಕು ಅಂತ, ಅನೇಕ ಜನಾಂಗಗಳಿಗೆ ರಕ್ಷಣೆ ಕೊಡಬೇಕು ಅಂತ ಯೇಸು ಕ್ರಿಸ್ತನು ನಮಗೆ ಹುಟ್ಟಿ ಬಂದಿದ್ದಾನೆ. ಯೇಸು ಕ್ರಿಸ್ತನು ಹುಟ್ಟಿದ್ದು ಹೆಂಗೆ? ಎಲ್ಲ ಬಾರಿ ಯೇಸು ಕ್ರಿಸ್ತನು ಹುಟ್ಟಿದಾಗ ಕೂಡ ಕೆಲವಾರು ಮಂದಿನ ಸಾಯಿಸಿಬಿಟ್ಟಿದ್ದಾರೆ. ಆ ರಾಜನು ಏನು ಮಾಡಿದ್ದಾನೆ? ಸಾಯಿಸೋದಕ್ಕೆ ಪಕ್ಕಾ ಪ್ಲ್ಯಾನ್ ಮಾಡಿದ್ದಾನೆ. ಮೂವರು ಜ್ಞಾನಿಗಳು ಬಂದಿದ್ದರು. ಆ ಮೂವರು ಜ್ಞಾನಿಗಳು ಏನು ಹೇಳಿದೆ ಅಂದರೆ, ಲೋಕರಕ್ಷಕನು ಬೆತ್ಲೆಹೇಮದಲ್ಲಿ ಹುಟ್ಟಿದ್ದಾನೆ, ನಜರೇತಿನಲ್ಲಿ ಹುಟ್ಟಿದ್ದಾನೆ ಅಂತ ಸೂಚನೆಗಳು ಹೇಳಿದರು. ನಕ್ಷತ್ರ ಎಲ್ಲಿ ಲ್ಯಾಂಡ್ ಆಗುತ್ತೋ ಅಲ್ಲಿ, ಅಂದರೆ ಲ್ಯಾಂಡ್ ಅಂದರೆ ಭೂಮಿ ಮೇಲೆ ಅಲ್ರಿ, ಅದು ಒಂದು ಸೂಚನೆ ತೋರಿಸುತ್ತೆ. ಲ್ಯಾಂಡ್ ಆಗುತ್ತೋ ಅಲ್ಲಿ ಯೇಸು ಕ್ರಿಸ್ತನು ಹುಟ್ಟಿದ್ದಾನಂತಂದು ನಿಮ್ಮ ರಾಜ್ಯದೊಳಗೆ ಬಂದಿದ್ದೀವಿ, ನಿಮ್ಮ ರಾಜ್ಯದೊಳಗೆ ಯಾವ ಜಿಲ್ಲೆಯೋ ಯಾವ ಊರೋ ನಜರೇತು ಎಂಬ ಪಟ್ಟಣಕ್ಕೆ ಹೋಗೋಕ್ಕೆ ಅವ್ರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಇಂದಿನ ದಿವಸ ಯೇಸು ಕ್ರಿಸ್ತನು ನಮಗಾಗಿ ಎಷ್ಟೋ ಜನಗಳನ್ನು ರಕ್ಷಣೆ ಮಾಡೋದಕ್ಕೆ ಬಂದು ಸಿಲುವೆ ಎತ್ತಿ ರಕ್ತ ಸುರಿಸಿ ನಮಗೆ ರಕ್ಷಕನನ್ನು ಪರಿಚಯ ಮಾಡಿಕೊಂಡಿದ್ದಾನೆ. ಇಂದಿನ ದಿವಸ ನಾವು ಪರಿಚಯ ಮಾಡ್ತಾ ಇದ್ದೇವೆ ಯೇಸು ಕ್ರಿಸ್ತನನ್ನು. ಯೇಸು ಕ್ರಿಸ್ತನನ್ನು ನಾವು ಪರಿಚಯ ಮಾಡುವಾಗ ಎಷ್ಟೋ ವಿಷಯಗಳು ಇದರಲ್ಲಿ ದಾಗಿದ್ದಾವೆ. ಮೋಶೆ ದೊಡ್ಡವನಾಗಿ ಒಬ್ಬೊಬ್ಬನು ಕೊಂದು ಅರಣ್ಯಕ್ಕೆ ಹೋಗಿ ಅರಣ್ಯದಲ್ಲಿ ಎಷ್ಟೋ ದಿವಸ ದೇವರ ಸನ್ನಿಧಿಯಲ್ಲಿ, ದೇವರ ಪಾದದಲ್ಲಿ ಮೊರೆ ಇಡ್ತಾ ಇದ್ದಾಗ ಅಲ್ಲಿ ಎಷ್ಟು ಸಂಕಟ, ಎಷ್ಟು ಬಾಧೆ, ದೇವರು ನನಗೆ ಇನ್ನೂ ಉತ್ತರ ಕೊಡ್ತಾ ಇಲ್ಲ, ದೇವರು ನನಗೆ ಇನ್ನೂ ಉತ್ತರ ಕೊಡ್ತಾ ಇಲ್ಲ ಅಂತ ಎಷ್ಟೋ ಸಂಕಟಗಳು ಎದುರು ಬಂದಿರಬೇಕು. ಆದರೆ ದೇವರು ಪ್ರತ್ಯಕ್ಷವಾಗಿದ್ದಾರೆ. ದೇವರು ಪ್ರತ್ಯಕ್ಷವಾದಾಗ ಮೋಶೆ ಮೋಶೆ ಅಂತ ನಿನಗೆ ಉತ್ತರ ಬಂತು. ಈಗ ಯೇಸು ಕ್ರಿಸ್ತನು ನಮಗೆ ಸುವಾರ್ತೆ ದ್ವಾರ ಬೈಬಲ್ ಎಲ್ಲ ಅಧ್ಯಾಯಗಳಲ್ಲಿ ನಮಗೆ ಯೇಸು ಕ್ರಿಸ್ತನು ಕಾಣ್ತಾ ಇದ್ದಾನೆ. ಯೇಸು ಕ್ರಿಸ್ತನು ಒಬ್ಬ ಪ್ರವಾದಿಯಾಗಿ, ಯೇಸು ಕ್ರಿಸ್ತನು ಒಬ್ಬ ದೇವರಾಗಿ, ಯೇಸು ಕ್ರಿಸ್ತನು ನಮಗೆ ಪರಿಚಯವಾಗಿ ನಮಗೋಸ್ಕರ ನಮ್ಮ ಆತ್ಮಗಳನ್ನು ಕಾವಲಿ ಎತ್ತುವುದಕ್ಕೆ ಕಾರಣವಾದ ಯೇಸು ಕ್ರಿಸ್ತನನ್ನು ನಾವು ಸ್ತುತಿಸಿದರೆ, ಆರಾಧಿಸಿದರೆ, ಘನಪಡಿಸಿದರೆ, ಮಹಿಮಪಡಿಸಿದರೆ, ದೇವರಿಗೆ ಮಹಿಮ, ಮಹಿಮೆ, ಮಹಿಮೆ, ಮಹಿಮೆಯಿಂದ ಇನ್ನೂ ಮಹಿಮೆ ನಾವು ಚೆಲ್ಲಿಸಿದರೆ ದೇವರು ನಮ್ಮನ್ನು ಜ್ಞಾಪಕ ಮಾಡ್ಕೊತಾನೆ. ನಮ್ಮ ಹತ್ರ ಇದ್ದು ನಮ್ಮ ಸುತ್ತು ಪ್ರಾಕಾರ ಕಟ್ಟಿ ನಮಗೆ ಕೃಪೆ ಕೊಡ್ತಾನೆ, ಕನಿಕರ ಕೊಡ್ತಾನೆ. ದೇವರ ಸನ್ನಿಧಿಯಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ತಂದೆ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಮೋಶೆ ಹುಟ್ಟಿದ್ದು ಅನೇಕ ನಾಯಕನಾಗಿ ಹುಟ್ಟುವಾಗೆ ಎಷ್ಟೋ ಜನ ಕೊಂದುಬಿಟ್ರು. ಆಗ ಫರೋನು ಎಷ್ಟು ಆಡಳಿತದಲ್ಲಿ ನಮ್ಮನ್ನು ಎಷ್ಟೋ ಕಷ್ಟಗಳಿಂದ, ಅವಮಾನಗಳಿಂದ ನಡೆಸಿದ್ದಾನೆ. ಆದರೆ ಮೋಶೆ ಬಂದು ಅನೇಕ ಹಲವಾರು ಜನಗಳನ್ನು ರಕ್ಷಿಸಿದ್ದಾನೆ. ಯೇಸು ಕ್ರಿಸ್ತನು ಬಂದಾಗ ಫರೋನು ಕೂಡ, ತಂದೆ, ಹೆರೋದು ನಮ್ಮನ್ನು ಎಷ್ಟೋ ಶ್ರಮಗೊಳಿಸಿ, ಅವಮಾನಗೊಳಿಸಿ, ಬಾಧೆಗೊಳಿಸಿ, ಎಷ್ಟೋ ಮಕ್ಕಳನ್ನು ಕೊಂದು ಲೋಕರಕ್ಷಕನು ಹುಟ್ಟಿದ್ದಾನ, ನನ್ನ ಕೆಲಸ ಏನಾಗಬೇಕು ಅಂತ ಒಂದು ಬಹು ವಿಚಾರವಾದ ಹೃದಯವನ್ನು ತುಂಬಿಕೊಂಡು ನಾಶನ ಮಾಡೋದಕ್ಕೆ ಮುಂದಕ್ಕೆ ಬಂದನು. ಅಯ್ಯಪ್ಪ, ಮೋಶೆ ನಾಯಕನು, ಯೇಸು ಕ್ರಿಸ್ತನು ನಾಯಕನು. ಯೇಸು ಕ್ರಿಸ್ತನು ಅನೇಕ ಆತ್ಮಗಳನ್ನು ರಕ್ಷಿಸುವುದಕ್ಕೆ ನಮ್ಮನ್ನು ಸಮರ್ಪಿಸಿದನು. ಅಪ್ಪ, ಯೇಸು ಕ್ರಿಸ್ತನು ಬಂದಾಗ ನಾವೆಲ್ಲರೂ ಕೂಡ ತಂಡೋಪತಂಡವಾಗಿ ಪರಲೋಕಕ್ಕೆ ಬರ್ತೀವಪ್ಪ. ಯೇಸು ಕ್ರಿಸ್ತನ ನೆನೆಸ್ಕೊಂಡ್ರೆ ಸಾಕು, ಪರಲೋಕ ಸಿಗುತ್ತದೆ. ಯೇಸು ಕ್ರಿಸ್ತನ ನೆನೆಸ್ಕೊಂಡ್ರೆ ಸಾಕು, ಆರಾಧಿಸಿದರೆ ಸಾಕು, ದೇವರ ಸನ್ನಿಧಿ ಸಿಗುತ್ತೆ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.